ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿ ನಿರ್ಮಿಸಲಾಗಿರುವ ಸಶಸ್ತ್ರ ಮೀಸಲು ಪಡೆಯ ಕಟ್ಟಡವನ್ನು ಗೃಹ ಸಚಿವ ಡಾ.ಜಿ ಪರಮೇಶ್ವರ್ ನಿನ್ನೆ ಉದ್ಘಾಟಿಸಿದರು. ಸುಮಾರು 8 ಎಕರೆ ಪ್ರದೇಶದಲ್ಲಿ ನಿರ್ಮಿಸಿರುವ ಸಶಸ್ತ್ರ ಪಡೆಯ ಕಟ್ಟಡದ ಜೊತೆಗೆ ಶ್ವಾನದಳದ ಕಟ್ಟಡವನ್ನು ಕೂಡ ಅವರು ಉದ್ಘಾಟಿಸಿದರು. ಬಳಿಕ ಪೊಲೀಸ್ ಸಿಬ್ಬಂದಿಯ ವಸತಿಗೃಹ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಇದೇ ವೇಳೆ ಧ್ವಜಸ್ತಂಭ ಪೊಲೀಸ್ ಪರೇಡ್ ಮೈದಾನವನ್ನು ವೀಕ್ಷಿಸಿ ಮಾಹಿತಿ ಪಡೆದರು.
ವಿಶೇಷವಾಗಿ ಸಂವಿಧಾನದಲ್ಲಿ ನಿಮಗಾಗಿ ಒಂದು
ಬಳಿಕ ಸಚಿವ ಪರಮೇಶ್ವರ್, ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ನಿಗಮ KKRDಗೆ 5 ಕೋಟಿ ರೂಪಾಯಿ ಅನುದಾನ ನೀಡಲಾಗಿದ್ದು, ಪೊಲೀಸ್ ವಸತಿಗೃಹ ನಿರ್ಮಾಣಕ್ಕಾಗಿ ಇದರಿಂದ ಹಣ ನೀಡುವಂತೆ KKRD ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
ಆ 5,000 ಕೋಟಿಯಲ್ಲಿ ನಾನು ನಮ್ಮ ಇಲಾಖೆ ವತಿಯಿಂದ ನಮ್ಮ ಅಧ್ಯಕ್ಷರಿಗೆ, KKRD ಅಧ್ಯಕ್ಷರಿಗೆ ಹೇಳಿರೋದು, ನೋಡಪ್ಪ ಪೊಲೀಸು ಅಲ್ಲೇ ಬರುತ್ತೆ, ಅವ್ರನ್ನ ಭೇಟಿ ಮಾಡಿ ನಾನು ನಮಗೆ ಒಂದು 5,000 ಮನೆಗಳನ್ನು ಕಟ್ಟೋದಕ್ಕೆ ಹಣ ಕೊಡಿ ಅಂತ ಕೇಳ್ಕೊಂಡು ಬಂದಿದ್ದೇನೆ.